ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಶ್ರೀ ಕ್ರೋಧಿನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕ್ರೋಧಿನಾಮ ಸಂವತ್ಸರದಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಶಶಯೋಗ ಮತ್ತು ಸ್ವಯಂ ಪ್ರತಿಭೆ ಯೋಗ ಪ್ರಾರಂಭವಾಗಿದೆ. ಶಶಯೋಗ ಸ್ವಯಂ ಪ್ರತಿಭೆ ಯೋಗದಿಂದ ಬಹಳ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಈ ವರ್ಷದಲ್ಲಿ ಮನೆ ಮುಂತಾದ ಆಸ್ತಿಪಾಸ್ತಿಗಳು ಸಿಗುವಂಥ ಯೋಗ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಅದು ಒಳ್ಳೆಯ ಫಲ, ವಿಶೇಷವಾದ ಫಲ ಸಿಗ್ತದೆ. ಯಾಕೆ ಅಂದರೆ ನಿಮಗೆ ನಾಲ್ಕನೇ ಮನೆಯಲ್ಲಿ ಗುರು ಕೂತಿರೋದ್ರಿಂದ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಹಣ ಸಮಸ್ಯೆಗಳು ಪರಿಹಾರವಾಗ್ತದೆ. ಏನೇ ಕಷ್ಟ ಇರುತ್ತೋ, ದುಡ್ಡು ಕಾಸು ಇರುತ್ತೆ, ಎಲ್ಲ ಪರಿಹಾರವಾಗ್ತದೆ. ಸಾಲ ಎಲ್ಲ ತೀರುವಂಥ ಯೋಗ ಚೆನ್ನಾಗಿದೆ. ಕುಟುಂಬದಲ್ಲಿ ಮಂಗಳ ಕಾರ್ಯಗಳಾಗ್ತದೆ. ಮನೆಯೊಳಗೆ ಮದುವೆಗಳು, ಮುಂಜಿಗಳು, ಮನೆ ಗೃಹ ಪ್ರವೇಶಗಳು ಇವೆಲ್ಲ ಮಾಡುವಂತಹ ಭಾಗ್ಯ ಚೆನ್ನಾಗಿದೆ. ಈ ಭಾಗ್ಯವನ್ನು ಉಪಯೋಗಿಸ್ಕೊಳ್ಳಿ. ಧಾರ್ಮಿಕ ವಿಚಾರಕ್ಕೆ ಖರ್ಚುಗಳಾಗ್ತದೆ, ದುಡ್ಡು ಕಾಸುಗಳು ಧರ್ಮಕ್ಕೆ ಖರ್ಚಾಗ್ತದೆ, ತೊಂದರೆ ಇಲ್ಲ. ನಿಮಗೆ ಈ ವರ್ಷದಲ್ಲಿ ಗೌರವ, ಕೀರ್ತಿಗಳು, ಪ್ರತಿಷ್ಠೆಗಳು ವಿಶೇಷವಾಗಿ ಲಭ್ಯವಾಗ್ತದೆ. ಮತ್ತು ಹೊಸ ಹೊಸ ಉದ್ಯೋಗಗಳು ಸಿಗುವಂಥ ಚಾನ್ಸ್. ನೀವೇನು ಕೆಲಸ ಬಿಟ್ಟು ಬೇರೆ ಕೆಲಸ ಚೇಂಜ್ ಮಾಡಬೇಕು ಅಂದರೆ ಆಟೋಮೆಟಿಕ್ ಸಿಕ್ಕೋಗ್ತದೆ. ಏನು ಕಷ್ಟ ಬೀಳಬೇಕಾಗೇ ಇಲ್ಲ, ಇಲ್ಲಿ ಬಿಟ್ಟಲ್ಲಿ ಸೇರ್ಬೋದು. ಯಾಕೆಂದರೆ ಒಂದು ಸಂಬಳ ಜಾಸ್ತಿ ಮತ್ತು ವಿಶೇಷವಾಗಿ ಕೆಲಸ ಕಾರ್ಯಗಳ ಅನುಕೂಲವಾಗ್ತದೆ. ಹೊಸ ಹೊಸ ಕೆಲಸಗಳಿಗೆ ಹೋಗಬಹುದು. ಮತ್ತು ಉದ್ಯೋಗದಲ್ಲಿ ವಿಶೇಷವಾದ ಅಧಿಕಾರಗಳು ಸಿಗುವಂಥ ಚಾನ್ಸ್ ಚೆನ್ನಾಗಿದೆ ನಿಮಗೆ. ನೀವು ಹೋದ ತಕ್ಷಣ ಒಳ್ಳೆಯ ಅಧಿಕಾರ ಕೊಡ್ತಾರೆ. ಇದು ಉಪಯೋಗಿಸ್ಕೊಳ್ಳಿ ಈ ವರ್ಷದಲ್ಲಿ ಕುಂಭರಾಶಿಯವರು. ಮತ್ತು ವಾಹನ, ಭೂಮಿ, ಕೃಷಿ ಭೂಮಿಗಳು, ಕೃಷಿ ವ್ಯಾಪಾರಿಗಳು ಎಲ್ಲರಿಗೂ ಅನುಕೂಲವಾಗ್ತದೆ. ಸಲಿ ವಾಹನ ಕೊಂಡ್ಕೋಬೋದು, ಕೃಷಿ ಭೂಮಿ ಕೊಂಡ್ಕೋಬೋದು, ಮನೆ ಕಟ್ಟಬೋದು, ಇವೆಲ್ಲ ಒಳ್ಳೆಯ ಯೋಗ ಚೆನ್ನಾಗಿದೆ. ಮತ್ತು ದೊಡ್ಡ ದೊಡ್ಡ ಮನೆ ಕಟ್ಟುವಂತಹದ್ದು, ಸಾಮಾನ್ಯ ಮನೆ ಕಟ್ಟೋದು, ದೊಡ್ಡ ಮನೆ ಕಟ್ಟುವಂಥ ಯೋಗ ಚೆನ್ನಾಗಿದೆ. ಮತ್ತು ರಾಜ ಮನ್ನಣೆಗಳು ಪ್ರಾರಂಭ ಆಗ್ತದೆ, ಸಿಗ್ತದೆ ನಿಮಗೆ. ಎಲ್ಲರಿಂದಲೂ ಒಳ್ಳೆಯ ಗೌರವ ಸಿಗ್ತದೆ. ಮತ್ತು ಆರೋಗ್ಯದಲ್ಲಿ ಏನಾಗ್ತದೆ, ಸ್ವಲ್ಪ ಉದರ ಸಂಬಂಧಿಯಾದ ರೋಗಗಳು ಸ್ವಲ್ಪ, ಮತ್ತು ಸೊಂಟಕ್ಕೆ ಪೆಟ್ಟಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಆದರೆ ಮಾತಾಡಬೇಕಾದ್ರೆ ಉದ್ವೇಗ ಕಮ್ಮಿ ಮಾಡಿ, ಅಹಂಕಾರ ಜಾಸ್ತಿ ನಿಮ್ಮದು ಕಮ್ಮಿ ಮಾಡಬೇಕು, ಕೋಪತಾಪ ಇವೆಲ್ಲ ಕಡಿಮೆ ಮಾಡಿಕೊಳ್ಳಿ. ಯಾಕೆಂದರೆ ನಿಮಗೆ ದ್ವಿತೀಯಲ್ಲಿ ರಾಹು ಕೂತ್ಬಿಟ್ಟಿರ್ತಾನೆ, ಹೆಂಗಂದಂಗೆ ಮಾತಾಡ್ತಾರೆ, ನಿಮ್ಮ ನಾಲಿಗೆ ಹಿಡಿತನೇ ಇರೋದಿಲ್ಲ. ಸ್ವಲ್ಪ ಅದನ್ನು ಹಿಡಿತ ಮಾಡಿಕೊಳ್ಳಿ. ಮತ್ತು ನೀವು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಅಂದರೆ ನಿಮ್ಮ ಯಶಸ್ಸೇ ಬರಲ್ಲ ನಿಮಗೆ. ನೋಡಿ, ದೇವ್ರು ಏನು ಮಾಡ್ತಾರೆ, ಶಶಯೋಗ ಸ್ವಯಂ ಪ್ರತಿಮೆ ಅಂದರೆ ಅದು ನೀವು ಸ್ವಲ್ಪ ನಿಮ್ಮ ಮಾತು ಕಂಟ್ರೋಲ್ ಮಾಡ್ಕೋಬೇಕು, ಮಾತಾಡಬೇಕು ನೋಡಿ ಮಾತಾಡಬೇಕು, ಇಲ್ಲದ್ರೆ ಯಶಸ್ಸು ಕಡಿಮೆ ಮಾಡ್ಕೊಂಬರ್ತೀರಿ. ಈ ವರ್ಷದಲ್ಲಿ ಧನವಂತರ ಮತ್ತು ಭಾಗ್ಯವಂತರಾಗುವಂಥ ಯೋಗ ಚೆನ್ನಾಗಿದೆ. ದುಡ್ಡು ಬರ್ತದೆ, ಗೌರವ ಬರ್ತದೆ. ಇದು ಶಶಯೋಗ, ಸೊ ಅನುಕೂಲ ಮಾಡಿಕೊಡ್ತದೆ. ಮತ್ತು ಕುಟುಂಬದಲ್ಲಿ ಮುಂದಾಳತ್ವವನ್ನು ವಹಿಸ್ಕೊತೀರಿ, ಅದು ಭಾಳ ಅನುಕೂಲವಾಗ್ತದೆ, ತೊಂದರೆ ಇಲ್ಲ. ಮತ್ತು ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ನಿಮಗೆ ಅನುಕೂಲ ಆಗ್ತದೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡುವಂಥ ವ್ಯಾಪಾರಗಳಲ್ಲಿ ಸಿಗ್ತಾರೆ ಈಗ, ಅವ್ರನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಮನೆಯಲ್ಲಿ ವಿಶೇಷವಾಗಿ ಕೆಲಸ ಕಾರ್ಯಗಳಿಗೆ ಎಲ್ಲರೂ ಕೈ ಜೋಡಿಸಿ ನಿಂತ್ಕೊತಾರೆ, ನಾನು ಮಾಡ್ತೀನಿ ನಾನು ಬರ್ತೀನಿ ಅಂತ. ಅದನ್ನು ಉಪಯೋಗಿಸ್ಕೊಳ್ಳಿ, ಯಾರನ್ನು ಬಿಡಬೇಡಿ, ಅವ್ರಿಗೆ ಇವ್ರಂದ್ರೆ ಬಿಡೋಕೆ ಹೋಗಬೇಡಿ. ಮತ್ತು ಸೋದರ ಸೋದರಿಯಲ್ಲಿ ವಿಶೇಷವಾದ ಪ್ರೀತಿ ವಾತ್ಸಲ್ಯ ಸಿಗ್ತದೆ ನಿಮಗೆ. ಮನೆಯೊಳಗೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಭಾಳ ಹೊಂದಾಣಿಕೆಯಿಂದ ಜೀವನವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಈ ಸಲ ರಾಜಕೀಯ ಮುಖಂಡರಾಗ್ಬಿಡ್ತೀರಿ ನೀವು ಕುಂಭರಾಶಿಯವರು. ರಾಜಕೀಯದಲ್ಲಿ ನೀವೇ ಒಂಥರ ಗುರುಗಳಾಗ್ಬಿಡ್ತೀರಿ ದೊಡ್ಡದಾಗಿ, ಅದು ಯೋಗ ಚೆನ್ನಾಗಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಇದೇ ಶಶಿಯೋಗ ಅಂತಾರೆ ಇದನ್ನು. ವಿಶೇಷವಾಗಿ ರಾಜಕೀಯ ಮುಖಂಡನಾಗೋದು ಶಶಿಯೋಗ ಉಪಯೋಗಿಸ್ಕೊಳ್ಳಿ. ಲೋಹ, ಸಿಮೆಂಟು ವ್ಯಾಪಾರಗಳ ಅಧಿಕ ಲಾಭ. ಯಾರು ಕಬ್ಬಿಣ ವ್ಯಾಪಾರ ಮಾಡ್ತಾರೆ, ಸಿಮೆಂಟ್ ವ್ಯಾಪಾರ ಮಾಡ್ತಾರೆ ಅಂತಾರೆ, ಎಲ್ಲರಿಗೂ ಒಳ್ಳೆ ಅಧಿಕವಾದ ಲಾಭಗಳಾಗುವ ಚಾನ್ಸ್ ಚೆನ್ನಾಗಿದೆ. ಇವಾಗ ಸ್ವಯಂ ಪ್ರತಿಭೆ, ನೀವು ಎಫರ್ಟ್ ಹಾಕ್ತಾರೆ ಕೆಲಸಗಳಲ್ಲಿ, ಅದೇ ವಿಶೇಷ. ನೀವೇನು ಕೆಲಸ ಮಾಡೋಕ್ಕೋದ್ರೂ ಅನುಕೂಲ ನಿಮ್ಮ ಕೆಲಸಕ್ಕೆ. ಸೊ ನಿಮ್ಮ ವ್ಯವಹಾರಕ್ಕೆ ಏನು ಮಾಡೋಕೆ ಅದೇ ಸ್ವಯಂ ಪ್ರತಿಮೆ ಅಂತಾರೆ. ಅದನ್ನು ಅದು ಈ ಕೂಡ ಬಂದು ನಿಮಗೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ ನೀವೆಲ್ಲ. ಮತ್ತು ಕೆಲಸ ನಿಮಿತ್ತ ಪರಸ್ಥಳ ವಾಸ ಹೋಗಬೇಕಾಗ್ತದೆ, ಹೊರದೇಶಕ್ಕೆ ಹೋಗಬೇಕಾಗ್ತದೆ, ಹೊರಗಡೆ ಹೋಗಬೇಕಾಗ್ತದೆ. ಮತ್ತು ನಿಮ್ಮ ಜೀವನ ಭಾಳ ಉತ್ತಮ ಲೆವೆಲ್ ಕೊಟ್ಟು ನಿಂತ್ಕೊಂಡ್ಬಿಡ್ತದೆ, ಜೀವನ ನಡೆಸ್ತೀರಿ. ಸಣ್ಣ ಜೀವನ ಇಂದ ಕಮ್ಮಿ ಆಯ್ತು ನಿಮ್ಮ ದಿನ, ಇನ್ನೆಲ್ಲ ಒಳ್ಳೊಳ್ಳೆ ಜೀವನ, ಒಳ್ಳೆ ಉತ್ತಮವಾಗಿ ಜೀವನವನ್ನು ಆರಂಭ ಮಾಡುವಂಥ ಕಾಲ ಪ್ರಾರಂಭ ಆಗಿದೆ. ಆರೋಗ್ಯದ ಸ್ವಲ್ಪ ಎಚ್ಚರವಾಗಿರಿ, ಆರೋಗ್ಯ ಸ್ವಲ್ಪ ಕೇರ್ಫುಲ್ ಆಗಿಟ್ಕೊಳ್ಳಿ. ಮತ್ತು ದುಡ್ಡು ಕಾಸಲ್ಲಿ ನೀವು ಅನ್ಕೊಳ್ಳೋದ್ರಲ್ಲಿ ಅನಾಯಾಸವಾಗಿ ಹುಡ್ಕೊಂಬಂದು ಮನೆ ಬೀಳ್ತಾರೆ, ಇದೊಂದು ಪವರ್, ಇದು ಭಾಳ ಯೋಗ ಇವೆಲ್ಲ ನಿಮಗೆ. ಅದೇ ಶಶಯೋಗದಲ್ಲಿ ಬರುವಂಥದ್ದು ಇವೆಲ್ಲ. ಅದು ಹುಡುಕೊಂಡು ನೀವು ಕಷ್ಟ ಬೀಳಂಗಿಲ್ಲ, ಅಷ್ಟು ಪವರ್ ಬರ್ತದೆ ದುಡ್ಡು ಕಾಸುಗಳು, ತೊಂದರೆ ಇಲ್ಲ. ಮತ್ತು ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ಮತ್ತು ನಿಮ್ಮ ಅಭಿವೃದ್ಧಿಗೆ ಈ ವರ್ಷದಲ್ಲಿ ನೀವು ಸ್ವಲ್ಪ ಕೇತು ಶಾಂತಿಯನ್ನು ಮಾಡುವಂಥ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಯಾರು ಕೇತು ಶಾಂತಿಯನ್ನು ಮಾಡ್ತೀರಿ ಅಂಥವರಿಗೆ ವಿಶೇಷವಾದ ಫಲಗಳು ಪ್ರಾರಂಭವಾಗ್ತದೆ ಕುಂಭರಾಶಿಯವರಿಗೆ. ಮತ್ತು ಈ ವರ್ಷದಲ್ಲಿ ಒಂದು ನೀಲ ಮತ್ತು ವೈಡೂರ್ಯವನ್ನು ಧಾರಣೆ ಮಾಡಿರಿ ಕುಂಭರಾಶಿಯವರು. ನೀಲ ಮತ್ತು ವೈಡೂರ್ಯ ಯಾರು ಧಾರಣೆ ಮಾಡ್ತೀರಿ ಅಂಥವರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಶುಭ ಇರ್ತದೆ. ಎಲ್ಲ ಕೆಲಸಗಳನ್ನು ಸ್ವಯಂ ಪ್ರತಿಭೆ, ನೀವೇ ಡೆವಲಪ್ಮೆಂಟ್ ಕಾಣಿಸ್ಕೊತೀರಿ. ಮತ್ತು ವಿಶೇಷವಾಗಿ ಮುಖಂಡರಾಗ್ಬಿಡ್ತೀರಿ. ಶಶಯೋಗ ಅಂದರೆ ಮುಖ್ಯ ಮುಖಂಡರಾಗ್ಬಿಡ್ತೀರಿ ರಾಜಕೀಯದಲ್ಲಿ, ಮನೆಯೊಳಗೆ, ವ್ಯವಹಾರಗಳೆಲ್ಲ. ಹಾಗಾಗಿ ಆ ಯೋಗವನ್ನು ನೀವು ಉಪಯೋಗಿಸ್ಕೊಳ್ಳಿ. ಈ ವರ್ಷದಲ್ಲಿ ನಿಮಗೆ ಶುಭವಾರ ಬಂದು ಬುಧವಾರ, ಶುಕ್ರವಾರ, ಶನಿವಾರ ಏನೇ ಕೆಲಸ ಮಾಡಿದರೂ ಅನುಕೂಲವಾಗ್ತದೆ. ನೀಲ, ಹಸಿರು, ಹಳದಿ ಬಣ್ಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಕೆಲಸಗಳಲ್ಲಿ ಅನುಕೂಲವಾಗ್ತದೆ. ಶುಭ ಸಂಖ್ಯೆ ಬಂದು 4, 5, 6, 8 ಭಾಳ ಒಳ್ಳೆಯ ದಿನಗಳಾಗಿದೆ. ಆ ಶುಭ ಸಂಖ್ಯೆ ಉಪಯೋಗಿಸ್ಕೊಳ್ಳಿ. ಶುಭ ದಿನಾಂಕ ಬಂದು 1, 10, 19, 28 ಭಾಳ ಶುಭ ದಿನಾಂಕಗಳು. ಅವತ್ತಿನ ದಿನ ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಸಹ ನಿಮಗೆ ಸುಲಭವಾಗಿ ಕೆಲಸ ಕಾರ್ಯಗಳು ಅನುಕೂಲವಾಗ್ತದೆ. ಹಾಗಾಗಿ ಕ್ರೋಧಿನಾಮ ಸಂವತ್ಸರ ಕುಂಭರಾಶಿಯವರಿಗೆ ಬಹಳ ವಿಶೇಷವಾದ ಶಶಯೋಗ ಮತ್ತು ಸ್ವಯಂ ಪ್ರಭ ಯೋಗವನ್ನು ಕೊಟ್ಟಿದೆ. ಹಾಗಾಗಿ ಈ ವರ್ಷದಲ್ಲಿ ನೀವು ಜೀವನದಲ್ಲಿ ಭಾಳ ಉನ್ನತ ಸ್ಥಿತಿ ಏರುವಂಥ ಕಾಲ ಪ್ರಾರಂಭ ಆಗ್ತದೆ. ಹಾಗಾಗಿ ನೀವು ಆ ಯೋಗವನ್ನು ಉಪಯೋಗಿಸ್ಕೊಳ್ಳಿ. ನಮಸ್ಕಾರಗಳು.